ತುಂಬ ಎಮರ್ಜೆನ್ಸಿ ಬಂದು ನನ್ನ ಫ್ರೆಂಡ್ ಹತ್ರ 10,000 ದುಡ್ಡು ಕೇಳಿದೆ, ಆದರೆ ಅಡ್ಜಸ್ಟ್ ಆಗಲಿಲ್ಲ. ಆಗ ಏನು ಮಾಡೋದಪ್ಪ ಅಂತ ಯೋಚನೆ ಮಾಡಬೇಕಾದ್ರೆ ಫೋನ್ಪೇಲಿ ಬಂದಿರೋ ಒಂದು ಹೊಸ ಫೀಚರ್ ಬಗ್ಗೆ ನನಗೆ ಗೊತ್ತಾಯಿತು. 10ರಿಂದ 20 ಸಾವಿರದವರೆಗೆ ಫೋನ್ಪೇಯಿಂದ ದುಡ್ಡು ಸಿಗುತ್ತೆ, ಅದು ಕೂಡ ಯಾವುದೇ ರೀತಿ ಚಾರ್ಜಸ್ ಇಲ್ಲದೆ ಅಂತ. ಹಾಗಾದ್ರೆ ಈ ದುಡ್ಡನ್ನು ತಗೊಳ್ಳೋದು ಹೇಗೆ ಅಂತ ಹೇಳ್ತೀನಿ. ಮರಿದೇ ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. ಯಾರಿಗೆಲ್ಲ ದುಡ್ಡಿನ ಎಮರ್ಜೆನ್ಸಿ ಇರುತ್ತೆ ಅವರಿಗೆ ತುಂಬಾ ಯೂಸ್ಫುಲ್ ಆಗುತ್ತೆ. ಜೊತೆಗೆ ಮರೆಯದೆ ನಮ್ಮ ಪೇಜನ್ನು ಫಾಲೋ ಮಾಡಿ.
ನಿಮ್ಮ ಫೋನ್ಪೇ ಆ್ಯಪನ್ನು ಓಪನ್ ಮಾಡಿಕೊಂಡು ಸ್ವಲ್ಪ ಕೆಳಗಡೆ ಸ್ಕ್ರಾಲ್ ಮಾಡಿ. ಅದರಲ್ಲಿ ಮ್ಯಾನೇಜ್ ಪೇಮೆಂಟ್ಸ್ ಅಂತ ಕಾಣುತ್ತೆ. ಅದರ ಪಕ್ಕದಲ್ಲೇ ವ್ಯೂ ಆಲ್ ಅಂತ ಇನ್ನೊಂದು ಆಪ್ಷನ್ ಕಾಣುತ್ತೆ, ಕ್ಲಿಕ್ ಮಾಡಿ. ಮತ್ತೊಂದು ಪೇಜ್ ಓಪನ್ ಆಗುತ್ತೆ. ಅದರಲ್ಲಿ ಮೋರ್ ಆಪ್ಷನ್ಸ್ ಅಂತಿದೆ. ಅದರ ಕೆಳಗಡೆ ಹೋದರೆ ಕ್ರೆಡಿಟ್ ಲೈನ್ ಆನ್ UPI ಅಂತ ಒಂದು ಆಪ್ಷನ್ ಇದೆ. ಅದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಬಳಿಕ ಮತ್ತೊಂದು ಪೇಜ್ ನಿಮಗೆ ಓಪನ್ ಆಗುತ್ತೆ. ಅದರಲ್ಲಿ ಇರುತ್ತೆ ಆ್ಯಡ್ ನ್ಯೂ ಕ್ರೆಡಿಟ್ ಲೈನ್ ಅಂತ ಹೇಳ್ಬಿಟ್ಟು. ಅದರ ಮೇಲೆ ಕ್ಲಿಕ್ ಮಾಡಿಕೊಂಡು ನಿಮ್ಮ ಬ್ಯಾಂಕ್ ಅಕೌಂಟ್ ನಂಬರ್ ಯಾವುದಿದೆಯೋ ಆ ಬ್ಯಾಂಕ್ ನೇಮನ್ನು ಸರ್ಚ್ ಮಾಡಿ ನಿಮ್ಮ ಬ್ಯಾಂಕ್ ಅಕೌಂಟನ್ನು ಆ್ಯಡ್ ಮಾಡ್ಕೊಳ್ಳಿ.
45 ದಿನಗಳ ಒಳಗಡೆ ಈ ದುಡ್ಡನ್ನು ನೀವು ಫೋನ್ ಪೇಗೆ ರಿಟರ್ನ್ ಮಾಡಬೇಕಾಗುತ್ತೆ. 45 ದಿನದ ಮೇಲೆ ಆದರೆ ಚಾರ್ಜಸ್ ಕೂಡ ಅಪ್ಲೈ ಆಗುತ್ತೆ. ಅವ್ರನ್ನ ಇವ್ರನ್ನ ಹಣ ಕೇಳೋ ಬದಲು ಈ ಫೀಚರ್ನ ಯೂಸ್ ಮಾಡ್ಕೊಳ್ಳಿ. ಜೊತೆಗೆ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ.